ಐದು ವರ್ಷದಲ್ಲಿ ಮೋದಿ ವಿದೇಶಿ ಪ್ರವಾಸದ ವೆಚ್ಚ ಕೇವಲ ಮುನ್ನೂರ ಅರವತ್ತೆರಡು ಕೋಟಿ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರ ಅವಧಿಯಲ್ಲಿ ಈ ವೆಚ್ಚ ಎರಡು ಸಾವಿರದ ಇಪ್ಪತ್ತೊಂದು ಕೋಟಿ ರೂಪಾಯಿ. ಸುಳ್ಳು ಹೇಳುತ್ತಿವೆಯಾ ಮೈನ್ ಸ್ಟ್ರೀಮ್ ಮಾಧ್ಯಮಗಳು? ಕೇವಲ ಐದು ದೇಶ ಸುತ್ತೋದಕ್ಕೆ ಪ್ರಧಾನಿ ಮೋದಿ ಈ ವರ್ಷದಲ್ಲಿ ಅರವತ್ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿದ್ರ? ಜನರ ತೆರಿಗೆ ದುಡ್ಡನ್ನ ಹೀಗೆ ನೀರಿನಂತೆ ಖರ್ಚು ಮಾಡ್ತಾ ಇರೋದಕ್ಕೆ? ಈ ಹಿಂದೆ ಯಾವ ಪ್ರಧಾನಿಗಳು ವಿದೇಶಿ ಪ್ರವಾಸ ಮಾಡದಷ್ಟು ಮೋದಿ ಮಾಡ್ತಿರೋದಕ್ಕೆ? ಇನ್ನ ಪ್ರಪಂಚದ ಬಹುತೇಕ ಎಲ್ಲಾ ದೇಶಗಳನ್ನ ಸುತ್ತಿ ಬಂದ್ರು ಭಾರತಕ್ಕೆ ಯಾಕೆ ಸಿಗ್ತಿಲ್ಲ ವಿಶ್ವಗುರುವಿನ ಪಟ್ಟ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕಳೆದ ಐದು ವರ್ಷಗಳಲ್ಲಿ ಪ್ರಧಾನಿ ಮೋದಿಯವರ ವಿದೇಶಿ ಪ್ರವಾಸದ ಖರ್ಚು ಮುನ್ನೂರ ಅರವತ್ತೆರಡು ಕೋಟಿ ರೂಪಾಯಿ ಹೀಗಂತ ಎಲ್ಲ ಮಾಧ್ಯಮಗಳಲ್ಲೂ ವರದಿಯಾಗಿದೆ. ಆದ್ರೆ ಮೋದಿ ಮೊದಲ ಸಲ ಪ್ರಧಾನಿಯಾದಾಗ ಎರಡು ಸಾವಿರದ ಹದಿನೆಂಟರಲ್ಲಿ India Today ವೆಬ್ಸೈಟ್ ಮೋದಿ ವಿದೇಶಿ ಪ್ರವಾಸದ ಬಗ್ಗೆ ವರದಿ ಮಾಡಿತ್ತು. ಅದರ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟರೊಳಗೆ ಮೋದಿ ಒಟ್ಟು ತೊಂಬತ್ತೆರಡು ದೇಶಗಳನ್ನ ಸುತ್ತಿ ಬಂದಿದ್ರು. ಅದಕ್ಕೆ ಮೋದಿ ಪರಿವಾರ ಮಾಡಿದ್ದ ಖರ್ಚೆಷ್ಟು ಗೊತ್ತಾ? ಬರೋಬ್ಬರಿ ಎರಡು ಸಾವಿರದ ಇಪ್ಪತ್ತೊಂದು ಕೋಟಿ ರೂಪಾಯಿ. ಇದನ್ನ ನಾವು ಹೇಳ್ತಿಲ್ಲ, India Today ವೆಬ್ಸೈಟ್ ವರದಿ ಹೇಳ್ತಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ ವೇಳೆಗೆ ಮೋದಿ ಮೊದಲ ಸಲ ಪ್ರಧಾನಿಯಾಗಿದ್ದಾಗ ಪ್ರಪಂಚದ ಒಟ್ಟು ತೊಂಬತ್ತೆರಡು ದೇಶಗಳನ್ನು ಸುತ್ತಿ ಬಂದಿದ್ರು. ಹೀಗಾಗಿ ಕೇವಲ ನಾಲ್ಕು ವರ್ಷ ಏಳು ತಿಂಗಳಲ್ಲಿ ಮೋದಿ ಪರಿವಾರ ವಿದೇಶಿ ಪ್ರವಾಸದ ಖರ್ಚು ಎರಡು ಸಾವಿರದ ಇಪ್ಪತ್ತೊಂದು ಕೋಟಿ ರೂಪಾಯಿಗಳಷ್ಟಾಗಿತ್ತು. ಆ ಮೂಲಕ ಪ್ರಪಂಚದ ಅತಿ ಹೆಚ್ಚು ದೇಶಗಳನ್ನು ಸುತ್ತಿದ ಪ್ರಧಾನಿಯಾಗಿ ಮೋದಿ ಖ್ಯಾತಿ ಪಡ್ಕೊಂಡಿದ್ದಾರೆ. ಆದ್ರೀಗ ಕಳೆದ ಐದು ವರ್ಷದಲ್ಲಿ ಮೋದಿ ವಿದೇಶಿ ಪ್ರವಾಸದ ಖರ್ಚು ಕೇವಲ ಮುನ್ನೂರ ಅರವತ್ತೆರಡು ಕೋಟಿ ರೂಪಾಯಿಗಳಂತೇಳಿ ಎಲ್ಲ ಮಾಧ್ಯಮಗಳಲ್ಲೂ ವರದಿಯಾಗಿದೆ. ಇದನ್ನ ನಂಬೋಕೆ ಕಷ್ಟವಾಗ್ತಿದೆ. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ India Today ವರದಿ ಪ್ರಕಾರ ಪ್ರಧಾನಿ ಮೋದಿಯವರ ಪ್ರತಿ ವಿದೇಶಿ ಭೇಟಿಯ ಖರ್ಚು ಇಪ್ಪತ್ತೆರಡು ಕೋಟಿ ರೂಪಾಯಿ ಅಂತೆ. ಹಾಗಾದ್ರೆ ಎರಡು ಸಾವಿರದ ಹತ್ತೊಂಬತ್ತರ ನಂತರ ಮೋದಿ ಎಷ್ಟು ದೇಶಗಳಿಗೆ ಭೇಟಿ ಕೊಟ್ಟಿದ್ರು, ಅದೆಷ್ಟು ಹಣ ಖರ್ಚಾಗಿರ್ಬೇಕು ಅನ್ನೋ ಚರ್ಚೆಗಳು ಹುಟ್ಕೊಂಡಿವೆ. ಏಳು ತಿಂಗಳಲ್ಲಿ ವಿದೇಶಿ ಪ್ರವಾಸಕ್ಕೆ ಅರವತ್ತೇಳು ಕೋಟಿ ರೂಪಾಯಿ. ಇನ್ನ ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೆ ಮೋದಿ ವಿದೇಶಿ ಪ್ರಯಾಣದ ಖರ್ಚು ಕೇವಲ ಮುನ್ನೂರ ಅರವತ್ತೆರಡು ಕೋಟಿ ರೂಪಾಯಿ ಅನ್ನೋ ವರದಿ ಇದೆ. ಆದ್ರೆ ಇದರ ಮಧ್ಯೆ ನಿನ್ನೆ ಪ್ರಜಾವಾಣಿ ವರದಿ ಪ್ರಕಾರ ಮೋದಿ ಈ ವರ್ಷದಲ್ಲಿ ಅಂದ್ರೆ ಕೇವಲ ಏಳು ತಿಂಗಳ ಅಂತರದಲ್ಲಿ ವಿದೇಶಿ ಪ್ರವಾಸಕ್ಕೆ ಅರವತ್ತೇಳು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರಂತೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ಇದೇ ಜುಲೈ ಇಪ್ಪತ್ತೊಂದರಿಂದ ಸಂಸತ್ ಅಧಿವೇಶನ ನಡೆಯುತ್ತಿದೆ. ಆದ್ರೆ ಸಂಸತ್ಗೆ ಆಗಮಿಸಿ ವಿರೋಧ ಪಕ್ಷಗಳ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿದ್ದ ಮೋದಿ ಕಳೆದ ಜುಲೈ ಇಪ್ಪತ್ಮೂರರಿಂದ ಬ್ರಿಟನ್ ಮತ್ತು ಮಾಲ್ಡೀವ್ಸ್ ಪ್ರವಾಸದಲ್ಲಿದ್ದಾರೆ. ಇದನ್ನ ನೋಡಿದ್ರೆ ಮೋದಿಯವರಿಗೆ ದೇಶದ ಜನರ ಸಮಸ್ಯೆಗಳ ಬಗ್ಗೆ ಗಮನ ಕೊಡೋದಕ್ಕಿಂತ ಹೆಚ್ಚಾಗಿ ವಿದೇಶಿ ಪ್ರವಾಸದ ಕಡೆಗೆ ಹೆಚ್ಚು ಆಸಕ್ತಿ ಇದ್ದಂತೆ ಕಂಡು ಬರ್ತಿದೆ.
ದೇಶದಲ್ಲಿ ಜ್ವಲಂತ ಸಮಸ್ಯೆಗಳಿವೆ. ಬಡತನ, ನಿರುದ್ಯೋಗ ಇನ್ನೂ ಕಡಿಮೆಯಾಗಿಲ್ಲ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಅನಾಚಾರಗಳಿಗೆ ಬ್ರೇಕ್ ಬಿದ್ದಿಲ್ಲ. ಮಣಿಪುರದಂಥ ಸಣ್ಣ ರಾಜ್ಯಗಳಲ್ಲಿ ಹಿಂಸಾಚಾರ, ಕೊಲೆಗಳು ನಡೆದು ಅಲ್ಲಿನ ಕಾನೂನು ಸುವ್ಯವಸ್ಥೆ ಬುಡಮೇಲಾಗಿದೆ. ಇಂಥ ವಿಷಯಗಳ ಬಗ್ಗೆ ಮೋದಿ ತಮ್ಮ ಮನ್ ಕಿ ಬಾತ್ನಲ್ಲಿ ಯಾಕೆ ಮಾತನಾಡಲ್ಲ? ಇನ್ನ ಪಹಲ್ಗಾಮ್ ಉಗ್ರ ದಾಳಿಯ ನಂತರ ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆ ನಡೀತು. ಈ ವೇಳೆ ಕೇಂದ್ರ ಸರ್ಕಾರ ಸರ್ವಪಕ್ಷ ಸಭೆ ಕರೆದಿತ್ತು. ಆದ್ರೆ ಆ ಸಭೆಗೆ ಮೋದಿ ಗೈರಾಗಿದ್ರು. ಆನಂತರ ಗುಜರಾತ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತ ನಡೆದು ಇನ್ನೂರ ಎಪ್ಪತ್ತು ಮಂದಿ ಸಾವನ್ನಪ್ಪಿದ್ರು. ಈ ಬಗ್ಗೆ ವಿಪಕ್ಷಗಳು ಕೇಳಿದ ಪ್ರಶ್ನೆಗಳಿಗೆ ಮೋದಿ ಆನ್ಸರ್ ಮಾಡಿರ್ಲಿಲ್ಲ. ಅಂದ್ರೆ ಮೋದಿ ವಿಪಕ್ಷಗಳ ಟೀಕೆಗೆ ಉತ್ತರನೇ ಕೊಡಲ್ಲ, ಜೊತೆಗೆ ಪ್ರೆಸ್ ಮೀಟ್ ಕೂಡ ಮಾಡಲ್ಲ, ಸರ್ವಪಕ್ಷ ಸಭೆಗಳಿಗೂ ಹಾಜರಾಗಲ್ಲ. ಹೋಗ್ಲಿ, ಈಗ ಸಂಸತ್ ಅಧಿವೇಶನದಲ್ಲಾದ್ರೂ ಇರ್ಬೇಕಲ್ವಾ? ಅದು ಕೂಡ ಇಲ್ಲ. ಹಾಗಾದ್ರೆ ದೇಶದ ಪ್ರಧಾನಿಯಾಗಿ, ಸರ್ಕಾರದ ಮುಖ್ಯಸ್ಥರಾಗಿ ವಿಪಕ್ಷಗಳು ಕೇಳೋ ಪ್ರಶ್ನೆಗಳನ್ನ ಧೈರ್ಯವಾಗಿ ಎದುರಿಸಲು ಪ್ರಧಾನಿ ಮೋದಿ ಹಿಂಜರಿಯುತ್ತಿರೋದಕ್ಕೆ? ಸಂಸತ್ ಅಧಿವೇಶನ ನಡೆಯೋ ಟೈಮಲ್ಲಿ ಪ್ರಧಾನಿ ಮೋದಿ ನಾಲ್ಕು ದಿನಗಳ ಕಾಲ ಯುಕೆ ಮತ್ತು ಮಾಲ್ಡೀವ್ಸ್ಗೆ ಭೇಟಿ ಕೊಟ್ಟಿರೋದೇಕೆ ಅನ್ನೋ ಚರ್ಚೆಗಳು ನಡೀತಾ ಇವೆ. ಹಾಗಾದ್ರೆ ಮೋದಿ ವಿದೇಶಿ ಪ್ರವಾಸದಿಂದ ದೇಶಕ್ಕೇನು ಲಾಭ? ಮೋದಿ ವಿದೇಶಿ ಪ್ರವಾಸದಿಂದ ದೇಶಕ್ಕೇನು ಲಾಭ? ಈ ಪ್ರಶ್ನೆ ಹಲವರನ್ನ ಕಾಡ್ತಿದೆ. ಮೋದಿ ವಿದೇಶಿ ಪ್ರವಾಸದಿಂದ ಜಗತ್ತಿನ ದೇಶಗಳ ಜೊತೆ ರಾಜತಾಂತ್ರಿಕ ಒಪ್ಪಂದಗಳಾಗ್ತವೆ, ವ್ಯಾಪಾರ ಒಪ್ಪಂದಗಳಿಗೆ ಸಹಿ ಬೀಳುತ್ತೆ. ಯುದ್ಧ ಮತ್ತು ಬಿಕ್ಕಟ್ಟಿನಂತ ಸಂದರ್ಭದಲ್ಲಿ ಜಗತ್ತಿನ ದೇಶಗಳು ಭಾರತದ ನೆರವಿಗೆ ಬರ್ತಾವೆ ಅನ್ನೋ ಮಾತುಗಳಿವೆ. ಆದ್ರೆ ಯಾವ ದೇಶ ನಮ್ಮ ಪರವಾಗಿ ನಿಂತಿದೆ? ಕೆಲ ತಿಂಗಳ ಹಿಂದೆ ಭಾರತ ಪಾಕಿಸ್ತಾನ ಬಿಕ್ಕಟ್ಟು ಏರ್ಪಟ್ಟಾಗ ಅದ್ಯಾವ್ಯಾವ ದೇಶಗಳು ಭಾರತದ ಪರ ನಿಂತಿದ್ವು ಗೊತ್ತಾ? ಅದನ್ನ ಸಚಿವ ಸಂತೋಷ್ ಲಾಡ್ ಅವರೇ ಹೇಳ್ತಾರೆ ನೋಡಿ.
ಈಗ ಹೆಂಗಿದೆ ಗೊತ್ತಾ, ಈ ದೇಶದಲ್ಲಿ ಐದರಿಂದ ಆರು ಪರ್ಸೆಂಟ್ ಆವರೇಜ್ ಗ್ರೋತ್ ಇದ್ದೇ ಇರ್ತದೆ. ನಿಮ್ಮಮ್ಮನು ಈ ದೇಶದ ಪ್ರಧಾನಮಂತ್ರಿ ಆದ್ರೆ ನಮ್ಮಮ್ಮನು ಈ ದೇಶದ ಪ್ರಧಾನಮಂತ್ರಿ ಆದ್ರೂ ನಡೆದ ನಡೀತೈತೆ. ಇದಕ್ಕೇನು ಬಹಳ ಬೇಡ. ಇವ್ರೇನು ವಿಶ್ವಗುರು ವಿಶ್ವಗುರು ಅಂತ ಹೇಳ್ಕೊಂತ ಹೋದ್ರಲ್ಲ, ಇವತ್ತೇನಿದೆ? ಯಾವ ವಿಶ್ವಗುರುಗಳು, ಯಾವ ದೇಶಗಳು ನಮ್ಮನ್ನ ಏನ್ ನೋಡ್ತಾ ಇದೀವಿ ಇವತ್ತು? ಇವತ್ತು ನಿಮ್ಮ ಶ್ರೀಲಂಕಾ ಎಲ್ಲಿದೆ, ಮಾರಿಷಸ್ ಎಲ್ಲಿದೆ, ಮಾಲ್ಡೀವ್ಸ್ ಎಲ್ಲಿದೆ, ನಿಮಗೆ ನೇಪಾಲ್ ಹಿಂದೂ ಕಂಟ್ರಿ ನಮ್ಮ ಪರವಾಗಿ ಏನ್ ಮಾತನಾಡ್ತದೆ? Hundred percent Nepal is an Hindu country, ನಮ್ಮ ಪರವಾಗಿ ಏನ್ ಮಾತನಾಡ್ತಿದೆ? ಪಾಕಿಸ್ತಾನ್ ಬಿಟ್ಬಿಡ್ರಿ, ಬಾಂಗ್ಲಾದೇಶ್ ಬಿಡ್ರಿ, ಬೋಟ್ ಭೂಟಾನ್ ಬಿಡ್ರಿ, ಯಾವ ದೇಶಗಳು ನಮ್ಮ ಪರ ಮಾತನಾಡ್ತಿದಾವೆ? ಏನಾರು ಚರ್ಚೆ ಮಾಡಿದ್ರೆ ಮಾಡಿ ಕೇಳ್ರಿ ಜೋಶಿ ಸಾಹೇಬ್ರು, ಒನ್ ಟು ಒನ್ ಮಾತಾಡೋಣ.
ಇದಷ್ಟೇ ಅಲ್ಲ, ಕಳೆದ ಜುಲೈ ಎರಡರಂದು ಪ್ರೆಸ್ ಮೀಟ್ ಮಾಡಿದ್ದ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮೋದಿ ಮತ್ತು ಜೈಶಂಕರ್ ವಿದೇಶ ಪ್ರವಾಸದ ಫಲವೇನು ಅಂತೇಳಿ ನೇರವಾಗಿ ಪ್ರಶ್ನೆ ಮಾಡಿದ್ರು. ಭಯೋತ್ಪಾದಕ ರಾಷ್ಟ್ರ ಪಾಕಿಸ್ತಾನಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯನ್ನ ಮುನ್ನಡೆಸುವ ಜವಾಬ್ದಾರಿ ನೀಡಿರುವುದು ಗಂಭೀರ ವಿಚಾರ ಅಂತೇಳಿ ಕಿಡಿಕಾರಿದ್ರು. ಕಳೆದ ಜೂನ್ ತಿಂಗಳಲ್ಲಿ ತಾಲಿಬಾನ್ ಸ್ಯಾಂಕ್ಷನ್ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನ ಪಾಕಿಸ್ತಾನ ಅಲಂಕರಿಸಿತ್ತು. ದೇಶ ವಿದೇಶಗಳನ್ನು ಸುತ್ತುವ ವಿದೇಶಾಂಗ ಸಚಿವರೇ ಮೋದಿಯವರೇ, ನಿಮ್ಮ ವಿದೇಶ ಪ್ರವಾಸದ ಫಲ ಇದೆ ಏನು ಅಂತೇಳಿ ಸುರ್ಜೇವಾಲಾ ಖಾರವಾಗಿ ಪ್ರಶ್ನೆ ಮಾಡಿದ್ರು. ಪಹಲ್ಗಾಮ್ ದಾಳಿ ನಡೆದ ಹೊತ್ತಿನಲ್ಲೇ ವಿಶ್ವ ಹಣಕಾಸು ಸಂಸ್ಥೆಯಿಂದ ಪಾಕಿಸ್ತಾನಕ್ಕೆ ಭಾರಿ ಮೊತ್ತದ ಸಾಲ ಸಿಕ್ಕಿದೆ.
ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ, ಮಾಲ್ಡೀವ್ಸ್ ಸೇರಿದಂತೆ ಸಣ್ಣ ರಾಷ್ಟ್ರಗಳು ಭಾರತದ ಬೆಂಬಲಕ್ಕೆ ನಿಲ್ಲಲಿಲ್ಲ. ಮೋದಿ ಅವರು ಎಂಟು ಸಾವಿರ ಕೋಟಿ ರೂಪಾಯಿಯ ಜೆಟ್ನಲ್ಲಿ ಇಡೀ ಪ್ರಪಂಚ ಸುತ್ತುತ್ತಾರೆ. ಅವರು ಕಳೆದ ಹತ್ತು ವರ್ಷಗಳಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ವಿದೇಶಿ ಪ್ರವಾಸಕ್ಕೆ ಖರ್ಚು ಮಾಡಿದ್ದು ಯಾರ ಉದ್ಧಾರಕ್ಕೆ ಅಂತೇಳಿ ಸುರ್ಜೇವಾಲಾ ಕ್ವಶನ್ ಮಾಡಿದ್ದಾರೆ. ಪಾಕಿಸ್ತಾನ ಪ್ರಣೀತ ಪಹಲ್ಗಾಮ್ ದಾಳಿಯ ಘಟನೆ ಹಸಿಯಾಗಿರುವಾಗಲೇ ಇಂತಹ ಸ್ಥಾನಮಾನ ಪಾಕಿಸ್ತಾನಕ್ಕೆ ದೊರೆತಿರುವುದು ಭಾರತಕ್ಕೆ ಅವಮಾನಕರ. ರಾಕ್ಷಸನೊಬ್ಬನಿಗೆ ಕುರ್ಚಿ ನೀಡಿದಂತಾಗಿದೆ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ವಿಶ್ವಮಟ್ಟದಲ್ಲಿ ಇದು ಭಾರಿ ಹಿನ್ನಡೆ. ನಮ್ಮ ವಿದೇಶಾಂಗ ನೀತಿಗಳ ವೈಫಲ್ಯ ದೇಶದ ಹಿತಕ್ಕೆ ಮಾರಕವಾದ ಸಂಗತಿ ಅಂತೇಳಿ ಸುರ್ಜೇವಾಲಾ ಹೇಳಿದ್ರು. ಕೇಂದ್ರದಲ್ಲಿ ಯುಪಿಎ ಸರ್ಕಾರವಿದ್ದಾಗ ಅಕ್ಕಪಕ್ಕದ ರಾಷ್ಟ್ರಗಳ ಜೊತೆಗೆ ಉತ್ತಮ ಬಾಂಧವ್ಯ ಇತ್ತು. ಆ ರಾಷ್ಟ್ರಗಳು ಸಹಕಾರ ನೀಡ್ತಿದ್ವು. ಆದ್ರೆ ಪಹಲ್ಗಾಮ್ ದಾಳಿ ವೇಳೆ ಯಾರು ಭಾರತದ ಬೆಂಬಲಕ್ಕೆ ಬರಲಿಲ್ಲ, ಉಗ್ರವಾದವನ್ನ ಖಂಡಿಸಿಲ್ಲ ಅಂತೇಳಿ ಸುರ್ಜೇವಾಲಾ ಹೇಳಿದ್ದಾರೆ. ಹಾಗಾದ್ರೆ ಪ್ರಧಾನಿ ಮೋದಿ ಅವರು ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ವಿದೇಶಿ ಪ್ರವಾಸ ಮಾಡ್ತಾ ಇರೋದು ಯಾವ ಪುರುಷಾರ್ಥಕ್ಕಾಗಿ ಅನ್ನೋ ಪ್ರಶ್ನೆ ಇದೀಗ ಶ್ರೀ ಸಾಮಾನ್ಯರನ್ನ ಕಾಡ್ತಿದೆ. ವಿದೇಶಿ ಪ್ರವಾಸ ಮಾಡೋದ್ರಿಂದ ಮೋದಿ ವಿಶ್ವಗುರುವಾಗಲು ಸಾಧ್ಯವೇ? ಈ ಬಗ್ಗೆ ದನಿ ಎತ್ತಿರೋ ಸಚಿವ ಸಂತೋಷ್ ಲಾಡ್ ಪ್ರಧಾನಿ ಮೋದಿ ಅವರಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅಮೆರಿಕದಿಂದ ಕಾಲಿಗೆ ಚೈನ್ ಹಾಕೊಂಡು ದೇಶದ ಜನರನ್ನ ತಂದು ಬಿಸಾಕಿದ್ದು ಇಡೀ ದೇಶಕ್ಕೆ ಅವಮಾನ ಮಾಡಿದ್ರು. ಭಾರತದಲ್ಲಿ ಹದಿನೆಂಟು ಲಕ್ಷ ಜನ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ. ಆದ್ರೆ ಇದರ ಬಗ್ಗೆ ಯಾವುದೇ ಚರ್ಚೆ ಆಗುತ್ತಿಲ್ಲ. ಮೋದಿಗೆ ಈ ಬಗ್ಗೆ ಯಾರು ಪ್ರಶ್ನೆ ಮಾಡುತ್ತಿಲ್ಲ ಅಂತೇಳಿ ಸಚಿವ ಸಂತೋಷ್ ಲಾಡ್ ಕಿಡಿಕಾರಿದ್ದಾರೆ. ಜೊತೆಗೆ ಕಳೆದ ಹನ್ನೊಂದು ವರ್ಷದಿಂದ ಮೋದಿ ಏನನ್ನೂ ಮಾಡಿಲ್ಲ, ಲೆಕ್ಕ ಇಲ್ಲ, ಬುಕ್ಕ ಇಲ್ಲ. ಸಾಹೇಬ್ರು ದಿನಕ್ಕೆ ಮೂರು ಬಾರಿ ಬಟ್ಟೆ ಬದಲಾಯಿಸುತ್ತಾರೆ, ಹದಿನಾರು ಗಂಟೆ ಕೆಲಸ ಮಾಡ್ತಾರಂತೆ. ಆದ್ರೆ ಅವರ ಕಣ್ಣುಗಳು ಹೊಳೆಯುತ್ತಿವೆ. ಏನ್ ಕೆಲಸ ಮಾಡ್ತಾರೆ ಅನ್ನೋದು ಜನರಿಗೆ ಗೊತ್ತಾಗುತ್ತಿಲ್ಲ ಅಂತೇಳಿ ಸಚಿವ ಸಂತೋಷ್ ಲಾಡ್ ವ್ಯಂಗ್ಯ ಮಾಡಿದ್ದಾರೆ. ಇನ್ನ ಮೋದಿ ರಾಜಕೀಯ ವಿಷಯದ ಚರ್ಚೆಗಳಿಂದ ದೂರವಿರುವುದರ ಬಗ್ಗೆ ಕಿಡಿಕಾರಿರುವ ಸಚಿವ ಸಂತೋಷ್ ಲಾಡ್, ಎಲ್ಲ ರಾಜ್ಯಗಳಿಗೆ ಹೋಗಿ ಮೋದಿ ಸಾಹೇಬ್ರು ಪ್ರೆಸ್ ಮೀಟ್ ಮಾಡ್ಲಿ, ಎಂದಾದ್ರೂ ಓಪನ್ ಡಿಸ್ಕಷನ್ ಮಾಡಿದ್ದಾರಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಪ್ರಧಾನಿಯವರ ಪಬ್ಲಿಸಿಟಿಗೆ ಆರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ, ಖೇಲೋ ಇಂಡಿಯಾಗೂ ಅಷ್ಟು ಹಣ ಕೊಡಲ್ಲ. ಬಿಜೆಪಿಯವರಿಗೆ ಕೈ ಮುಗಿದು ಕೇಳ್ತೀನಿ, ಪ್ರಧಾನಮಂತ್ರಿ ಬದಲಾಗಲಿ, ದೇಶ ಉಳಿಯಲಿ ಅಂತೇಳಿ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಹಾಗಾದ್ರೆ ಪ್ರಧಾನಿ ಮೋದಿ ವಿದೇಶಿ ಪ್ರವಾಸ ಯಾವ ಪುರುಷಾರ್ಥಕ್ಕೆ? ಇದೇನ್ ಜಾಲಿ ಟ್ರಿಪ್ಪಾ? ಸಂಸತ್ ಅಧಿವೇಶನ ನಡೆಯೋ ಟೈಮಲ್ಲೇ ವಿದೇಶಿ ಪ್ರವಾಸ ಬೇಕಿತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.